ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು Dr SUDARSHAN SD. ಈ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನೊಬ್ಬ ಶಸ್ತ್ರಚಿಕಿತ್ಸಾ ತಜ್ಞ ವೈದ್ಯ. ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಈ ಒಂದು ಚಾನಲ್ನಲ್ಲಿ ಕನ್ನಡದಲ್ಲಿ ಜನಸಾಮಾನ್ಯರಿಗೆ ಅರ್ಥವಾಗುವಂಥ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಪ್ರಯತ್ನ ನಿಮಗೆ ಇಷ್ಟ ಆದಲ್ಲಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಗೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತು ಅಪೆಂಡಿಕ್ಸ್ ಅಂತಂದರೆ ಏನು ಅನ್ನೋ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಏನಿದು ಅಪೆಂಡಿಕ್ಸ್ ಅಂದರೆ? ಆ್ಯಕ್ಚುಲಿ ನಾವು ಟೆಕ್ಸ್ಟ್ ಬುಕ್ಗಳಲ್ಲಿ ಲಾಸ್ಟಲ್ಲಿ ಪೇಜ್ಗಳಿಗೆ ನೋಡಿದ್ರೆ ಅದರ ಅಪೆಂಡಿಕ್ಸ್ ಅಂತ ಬರ್ದಿರ್ತಾರೆ. ಏನಂದ್ರೆ ಅಪೆಂಡಿಕ್ಸ್ ಅಂದರೆ ಅಟ್ಯಾಚ್ಮೆಂಟ್ ಅಂತ, ಒಂದು ಸ್ಮಾಲ್ ಅಟ್ಯಾಚ್ಮೆಂಟ್ ಅಂತ. ಏನಿದು ನಮ್ಮ ದೇಹದಲ್ಲಿ ಅಪೆಂಡಿಕ್ಸ್ ಅಂತಂದರೆ, ಈ ಸಣ್ಣ ಕರಳು ಮತ್ತು ದೊಡ್ಡ ಕರಳು ಸೇರುವಂಥ ಒಂದು ಜಾಗದಲ್ಲಿ ಐಲಿಯಂ ಮತ್ತು ಸೀಕಮ್ ಅಂತ ಕರಿತೀವಿ. ಸಣ್ಣ ಕರಳಿಗೆ ಐಲಿಯಮ್ಮು, ಸೀಕಮ್ ಅಂತ ಕರಿತೀವಿ. ಅವೆರಡು ಸೇರುವಂಥ ಜಾಗದಲ್ಲಿ ಒಂದು ಸಣ್ಣದು ಎರೆಹುಳಿನ ಆಕಾರದಲ್ಲಿ ಒಂದು ಸಣ್ಣ ಟ್ಯೂಬ್ಯುಲಾರ್ ಸ್ಟ್ರಕ್ಚರ್ ಇರುತ್ತೆ. ಅದನ್ನು ನಾವು ಅಪೆಂಡಿಕ್ಸ್ ಅಂತ ಕರಿತೀವಿ. ಸೊ ಈ ಒಂದು ಅಪೆಂಡಿಕ್ಸು ನಮ್ಮ ಹೊಟ್ಟೆಯ ಬಲಭಾಗದಲ್ಲಿ, ಕಿಬ್ಬೊಟ್ಟೆಯ ಬಲಭಾಗದಲ್ಲಿ ಬರುತ್ತೆ. ಅದಕ್ಕೆ ರೈಟ್ ಇಲಿಯಾಕ್ ಫೋಸಾ ಅಂತ ಕರಿತೀವಿ. ಅದರ ಪೊಸಿಷನ್ ಕೂಡ ಚೇಂಜ್ ಆಗ್ಬೋದು, ಸ್ವಲ್ಪ ಮೇಲೆ ಕೆಳಗೆ ಆ ಕಡೆ ಈ ಕಡೆ ಇರ್ಬೋದು. ಸೊ ಇದು ಅಪೆಂಡಿಕ್ಸ್ ಎಲ್ಲರಿಗೂ ಇರುತ್ತೆ. ತೊಂದರೆ ಕೊಡೋದು ಮಾತ್ರ ಕೆಲವರಿಗೆ, ಅದನ್ನು APPENDICITIS ಅಂತೀವಿ. ಅದು ಯಾವಾಗ ಇನ್ಫ್ಲಮೇಷನ್ ಆಗುತ್ತೋ, ಇನ್ಫ್ಲಮೇಷನ್ ಅಂತಂದರೆ ಅದು ಸ್ವಲ್ಪ ಅದು ಕೆಂಪಗಾಗಿ ಅದರಲ್ಲಿ ರಿಯಾಕ್ಷನ್ಸ್ ಶುರುವಾಗುತ್ತೋ ಅದನ್ನು APPENDICITIS ಅಂತ ಕರಿತೀವಿ. ಸೊ ಇದು ಯಾವ ಏಜ್ ಗ್ರೂಪಲ್ಲಿ ಬೇಕಾದ್ರೂ ಬರ್ಬೋದು, ಬಟ್ ಕಾಮನ್ ಆಗಿ 10ರಿಂದ 30ನೇ ವಯಸ್ಸಿನಲ್ಲಿ ಇರ್ತಕ್ಕಂಥ ಏಜ್ ಗ್ರೂಪ್ನಲ್ಲಿ ಜನಗಳಿಗೆ, ಗಂಡಸರಿಗೆ ಹೆಂಗಸರಿಗೆ ಇಬ್ಬರಿಗೂ ಬರೋ ಸಾಧ್ಯತೆ ಇರುತ್ತೆ. ಏನಿದು ಈ ಥರ APPENDICITIS ಆದಾಗ ನಮ್ಗೆ ಏನು ಲಕ್ಷಣಗಳು ಗೊತ್ತಾಗುತ್ತೆ ಅಂದರೆ, ಯೂಶಲಿ ಹೊಟ್ಟೆ ನೋವು, ಜ್ವರ ಮತ್ತು ಅನೋರೆಕ್ಸಿಯಾ ಅಂತ ಕರಿತೀವಿ, ಅಂದರೆ ಊಟ ಸೇರದೇ ಇರೋವಂಥದ್ದು, ಇದೆಲ್ಲ ಆಗುತ್ತೆ. ಸೊ ಹೊಟ್ಟೆ ನೋವು ಬಂದಾಗ ನಾವು ವೈದ್ಯರಲ್ಲಿ ಹೋಗಿ ಪರೀಕ್ಷೆ ಮಾಡಿಸಿದಾಗ ಅವ್ರು ಏನು ಮಾಡ್ತಾರೆ, ರಕ್ತ ಪರೀಕ್ಷೆ ಮಾಡ್ತಾರೆ, ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡ್ತಾರೆ. ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿದಾಗ ರೈಟ್ ಇಲಿಯಾಕ್ ಫೋಸಾ ಅಂತ ಕರಿತೀವಿ, ಅಂದರೆ ಕಿಬ್ಬೊಟ್ಟೆ ಬಲಭಾಗದಲ್ಲಿ ಟೆಂಡರ್ನೆಸ್ ಇರುತ್ತೆ, ನೋವು ಇರುತ್ತೆ. ಸೊ ಅವಾಗ ಇನ್ವೆಸ್ಟಿಗೇಟ್ ಮಾಡ್ತೀವಿ, ರಕ್ತ ಪರೀಕ್ಷೆಗಳು ಮತ್ತು ಕ್ಲಿನಿಕಲ್ ಎಕ್ಸಾಮಿನೇಷನ್ ಇದೆಲ್ಲದ ಆಧಾರದ ಮೇಲೆ, ಮತ್ತು ಅಲ್ಟ್ರಾಸೌಂಡ್ ಮಾಡಿ ಸ್ಕ್ಯಾನಿಂಗ್ ಮಾಡಿ ನಾವು ಕನ್ಫರ್ಮ್ ಮಾಡಿಕೊಂಡು APPENDICITIS ಇದೆ ಅನ್ನೋ ಒಂದು ಡಯಾಗ್ನೋಸಿಸಿಗೆ ಬರ್ತೀವಿ. ಈ APPENDICITIS ಇದ್ದಾಗ ಏನು ಮಾಡಬೇಕಪ್ಪ ಅಂತಂದರೆ, ಸೊ ಮೊಟ್ಟ ಮೊದಲನಿಗೆ ಇನ್ವೆಸ್ಟಿಗೇಷನ್ ಮಾಡಿ ಕೌಂಟ್ಸ್ ಎಷ್ಟಿದೆ ಅದನ್ನ ಪೇಷಂಟ್ ಸ್ಟೆಬಿಲೈಸ್ ಮಾಡಿ, ಅದು ಇನ್ಫ್ಲೇಮ್ಡ್ ಆಗಿದೆ, ದಪ್ಪ ಆಗಿದೆ ಅಂತ ಗೊತ್ತಾದಾಗ ಅಪೆಂಡಿಸೆಕ್ಟಮಿ ಅಂತ ಮಾಡ್ತೀವಿ. ಅಪೆಂಡಿಸೆಕ್ಟಮಿ ಅಂತಂದರೆ ಆ ಅಪೆಂಡಿಕ್ಸ್ ಭಾಗವನ್ನು ಕಟ್ ಮಾಡಿ ತೆಗೆಯುವಂಥದ್ದು. ಇದರಲ್ಲಿ ಎರಡು ವಿಧ, ಒಂದು ಓಪನ್ ಅಪೆಂಡಿಸೆಕ್ಟಮಿ ಮತ್ತು ಇನ್ನೊಂದು ಲ್ಯಾಪ್ರೋಸ್ಕೋಪಿಕ್ ಅಪೆಂಡಿಸೆಕ್ಟಮಿ ಅಂತ. ಓಪನ್ ಅಂದರೆ ಹೊಟ್ಟೆಯ ಬಲಭಾಗದಲ್ಲಿ ಸ್ವಲ್ಪ ಒಂಚೂರು ಓಪನ್ ಮಾಡಿ ಅಬ್ಡಮನ್ನ ಲೇಯರ್ ವೈಸ್ ತೆಗೆದು ಡೈರೆಕ್ಟ್ ವಿಜುವಲೈಸೇಷನ್ ಮಾಡಿ ಓಪನ್ ಟೆಕ್ನಿಕಲ್ಲಿ ತೆಗೆಯುವಂಥದ್ದನ್ನ ಓಪನ್ ಅಪೆಂಡಿಸೆಕ್ಟಮಿ ಅಂತ ಕರಿತೀವಿ. ಇನ್ನೊಂದು ವಿಧಾನ ಏನಪ್ಪ ಅಂತಂದರೆ, ಈ ಒಂದು ಕೀ ಹೋಲ್ ಮೂಲಕ ಸಣ್ಣ ಸಣ್ಣ ಪ್ರೋಬ್ಗಳನ್ನು ಹೊಟ್ಟೆ ಒಳಗಡೆ ಹಾಕಿ ಅಲ್ಲಿ ಒಂದು ಕ್ಯಾಮ್ರಾ ಬಿಟ್ಟು ಒಳಗಡೆ ಹೊಟ್ಟೆಯನ್ನು ಉಬ್ಬರಿಸಿ ನ್ಯೂಮೋಪೆರಿಟೋನಿಯಂ ಕ್ರಿಯೇಟ್ ಮಾಡಿ ಅಲ್ಲಿಂದ ಲ್ಯಾಪ್ರೋಸ್ಕೋಪಿಕ್ ಇನ್ಸ್ಟ್ರೂಮೆಂಟ್ಸಲ್ಲಿ ಮಾಡೋದನ್ನು ಲ್ಯಾಪ್ರೋಸ್ಕೋಪಿಕ್ ಅಪೆಂಡಿಸೆಕ್ಟಮಿ ಅಂತ ಕರಿತೀವಿ. ಸೊ ಎರಡಕ್ಕೂ ಅದರದೇ ಆದಂಥ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಇದೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೇಳ್ತೀನಿ. ಬಟ್ ಇದು ಅಪೆಂಡಿಕ್ಸ್ನ ಟ್ರೀಟ್ ಮಾಡುವಂಥ ವಿಧಾನ.
ಸೊ ಇದಾದಮೇಲೆ ಆ್ಯಂಟಿಬಯೋಟಿಕ್ಸ್ನ ಕೊಟ್ಟು ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟು ಸ್ಟೆಬಿಲೈಸ್ ಮಾಡಿ ಕಳಿಸ್ಕೊಡ್ತೀವಿ. ಸೊ ಇದು ಹಾಗೆ ಬಿಟ್ಟರೆ ಏನಾಗುತ್ತೆ ಅಂತಂದರೆ, ಸಮ್ಟೈಮ್ಸ್ ಇದು ತುಂಬ ಗ್ಯಾಂಗ್ರಿನಸ್ ಆಗಿ ಹೊಡ್ಕೊಂಬಿಟ್ರೆ ಟಿಪ್ಪು, ಸೊ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಕರುಳು ಒಳಗಡೆ ಇರ್ತಕ್ಕಂಥ ಕಂಟೆಂಟ್ಸ್ ಎಲ್ಲ ಹೊಟ್ಟೆಗೆ ಸೇರುತ್ತೆ. ಅದನ್ನು ಪೆರಿಟೋನೈಟಿಸ್ ಅಂತ ಕರಿತೀವಿ. ಸೊ ಇದೆಲ್ಲ ಪೆರಿಟೋನೈಟಿಸ್ ಆದರೆ ನಮ್ಮ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಲೆಟ್ರಿನ್ ಅಂಶ ಆಗಿರ್ಬೋದು, ಜೀರ್ಣ ಆಗಿರ್ತಕ್ಕಂಥ ಫುಡ್ ಅಂಶ ಇರ್ಬೋದು, ಅದೆಲ್ಲ ನಮ್ಮ ಹೊಟ್ಟೆಗೆ ಸೇರಿ ಅಲ್ಲಿ ಪೆರಿಟೋನಿಯಲ್ ಕ್ಯಾವಿಟಿ ಅಂತ ಕರಿತೀವಿ. ಹೊಟ್ಟೆ ಭಾಗದಲ್ಲಿ ಅಬ್ಡಾಮಿನಲ್ ಕ್ಯಾವಿಟಿ ಒಳಗಡೆ ಪೆರಿಟೋನೈಟಿಸ್ ಥರ ಆಗಿ ಸೆಪ್ಸಿಸ್ ಕೂಡ ಆಗ್ಬೋದು, ಮತ್ತು ಕರುಳುಗಳೆಲ್ಲ ಅಂಟ್ಕೊಂಡ್ಬಿಡ್ಬೋದು. ಇದು ಎರಡು ಮೂರು ಥರ ಅಪೆಂಡಿಕ್ಸ್ ಇದೆ. ಒಂದು ಸಬ್ ಅಕ್ಯೂಟ್ APPENDICITIS ಅಂತ ಕರಿತೀವಿ, ಅಕ್ಯೂಟ್ APPENDICITIS ಅಂತ ಕರಿತೀವಿ. ಸಬ್ ಅಕ್ಯೂಟ್ ಅಂತಂದರೆ ಅವಾಗವಾಗ ಇನ್ಫ್ಲಮೇಷನ್ ಆಗ್ತಾ ಇರುತ್ತೆ, ಅದರ ರೇಟ್ಗೆ ಅದೇ ಕಡಿಮೆ ಆಗ್ತಾ ಇರುತ್ತೆ, ಅಥವಾ ಟ್ರೀಟ್ಮೆಂಟ್ ಅರ್ಧಂಬರ್ಧ ತೊಗೊಂಡಾಗ ಕಡಿಮೆ ಆಗ್ತಾ ಇರುತ್ತೆ, ಮತ್ತೆ ಪದೇ ಪದೇ ಬರ್ತಾ ಇರುತ್ತೆ. ಸೊ ಇನ್ನೊಂದು ಅಕ್ಯೂಟ್ APPENDICITIS ಅಂತಂದರೆ ಸಡನ್ನಾಗಿ ಅದು ಇನ್ಫ್ಲಮೇಷನ್ ಆಗಿ ಊದ್ಕೊಂಡು ತೊಂದರೆ ಕೊಡುವಂಥದ್ದು. ಯಾವುದೇ ಇರಲಿ, ಸೊ ಹೊಟ್ಟೆ ನೋವು ಬಂದಾಗ, ಎಸ್ಪೆಷಲಿ ಬಲಭಾಗದಲ್ಲಿ ನೋವಿದ್ದಾಗ, 10ರಿಂದ 30ನೇ ಏಜ್ ಗ್ರೂಪಲ್ಲಿದ್ದಾಗ, especially right side of the ಅಬ್ಡಮನಲ್ಲಿ ತುಂಬ ನೋವಿದ್ದಾಗ ವೈದ್ಯರನ್ನು ಕಂಡು ಅವರಲ್ಲಿ ಪರೀಕ್ಷೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಬಿಟ್ಟಲ್ಲಿ ತುಂಬ ಅದು ಪರ್ಫೊರೇಟ್ ಆಗಿ ಪೆರಿಟೋನೈಟಿಸ್ ಆಗೋ ಸಾಧ್ಯತೆ ಇರೋದ್ರಿಂದ ಅದನ್ನು ಹಾಗೆ ಬಿಡದೇ ಇರ ವೈದ್ಯರಲ್ಲಿ ಪರೀಕ್ಷೆ ಮಾಡಿಸ್ಕೊಂಡು ಅದು ಸೂಕ್ತವಾದಂಥ ಚಿಕಿತ್ಸೆಯನ್ನು ತಗೋಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದೆಲ್ಲ ಮಾಹಿತಿ ತಮ್ಮ ಜನರಲ್ ನಾಲೆಜ್ಗೋಸ್ಕರ ಇಟ್ಕೊಳ್ಳಿ. ಯಾವುದೇ ರೀತಿಯಾದಂಥ ಸೆಲ್ಫ್ ಮೆಡಿಕೇಶನ್ ಯಾವಾಗಲೂ ಡೇಂಜರಸ್ ಆಗಿರುತ್ತೆ. ವೈದ್ಯರಲ್ಲಿ ತೋರಿಸ್ಕೊಂಡು ಅವರ ಸೂಕ್ತ ಮಾರ್ಗದರ್ಶನದ ಮೇಲೆ ಚಿಕಿತ್ಸೆ ತಗೊಳ್ಳೋದು ಯಾವಾಗಲೂ ಒಳ್ಳೆಯದು. ಸೊ ಇವತ್ತು ಈ ಅಪೆಂಡಿಕ್ಸ್ ವಿಚಾರವಾಗಿ ಕೆಲವೊಂದು ವಿಚಾರಗಳನ್ನ ತಿಳ್ಕೊಂಡ್ವಿ. ಈ ವಿಚಾರದಲ್ಲಿ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟ ಆಗಿದ್ದೆ ಅಂತಂದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಈ APPENDICITIS ಮಾಹಿತಿ ಬೇರೆಯವ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Bye bye.